ಹಾಯ್, ನಮಸ್ಕಾರ ಎಲ್ರಿಗೂ. ನಾನಿವತ್ತು ತಿರುಪತಿ ಯಾತ್ರೆ ಮಾಡೋಣ ಅಂತ ಹೋಗ್ತಾ ಇದ್ದೀನಿ ಫ್ಯಾಮಿಲಿ ಜೊತೆ. ಸೊ ಅದಕ್ಕೋಸ್ಕರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಮನೆಯಲ್ಲಿ ದೇವ್ರ ಪೂಜೆ ಮಾಡಿ ಹೊರಗಡೆ ಹೋಗುವಾಗ ಹೊರಟ್ರೆ ತುಂಬ ಶುಭ ಅಂತ ಹೇಳ್ತಾರೆ. ಸೊ ಹಾಗೆ ನಮ್ಮ ಸಂಪ್ರದಾಯದ ಪ್ರಕಾರ ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ತಿರುಪತಿ ಯಾತ್ರೆ ಮಾಡೋಣ ಅಂತ ಹೊರಡ್ತಾ ಇದ್ದೀವಿ. ನಾನು, ನನ್ನ ಹಸ್ಬೆಂಡು, ನನ್ನ ತಂಗಿ ಮಕ್ಕಳಿಬ್ಬರು, ಅಪ್ಪ ಅಮ್ಮನ ಜೊತೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಅದಕ್ಕೋಸ್ಕರ ನೋಡ್ತಿರ್ಬೋದು ನೀವು, ಮನೆಯಲ್ಲೆಲ್ಲ ನೀಟಾಗಿ ಪೂಜೆ ಮಾಡಿದ್ದೀನಿ. ನಾವು ಎಲ್ಲೇ ಹೋಗ್ಬೇಕಂದ್ರೂ ಮನೆಯಲ್ಲಿ ಪೂಜೆ ಮಾಡಿಕೊಂಡು ಅದಾದಮೇಲೆ ಹೋದರೆ ಮನೆ ದೇವರು ಎಲ್ಲೇ ಹೋದರೂ ಕಾಯ್ತಾನೆ ಅಂತಾರಲ್ಲ, ಅದೇ ಥರ. ಸೊ ನಾವು ಎಲ್ಲಿ ಹೋಗುವಾಗ ಒಳ್ಳೆಯದಾಗುತ್ತೆ, ಒಳ್ಳೇದು ಮಾಡಿಕೊಡು ದೇವರೇ, ನಮ್ಮ ತಿರುಪತಿ ಯಾತ್ರೆನ ಕಂಪ್ಲೀಟ್ ಮಾಡೋ ಅಷ್ಟು ಶಕ್ತಿ ಕೊಡು ಅಂತ ಬೇಡ್ಕೊಳ್ತಾ ನಾನಿವತ್ತು ತಿರುಪತಿ ಯಾತ್ರೆ ಕೈಗೊಳ್ತಾ ಇದ್ದೀನಿ. ತುಂಬ ದಿನದಿಂದ ತಿರುಪತಿಗೆ ಹೋಗಬೇಕು ಹೋಗಬೇಕು ಅಂದ್ಕೊಳ್ತಾನೆ ಇದ್ದೆ, ಹೋಗೋಕ್ಕೆ ಆಗಿರಲಿಲ್ಲ ಫ್ರೆಂಡ್ಸ್. ಸೊ ಅದು ಇವಾಗ ಕಾಲ ಕೂಡಿ ಬಂದಿದೆ. ಅದೇನೋ ಹೇಳ್ತಾರಲ್ಲ, ಕಾಲ ಬಂದಾಗಲೇ ಎಲ್ಲ ಕಡೆ ಹೋಗೋಕ್ಕಾಗೋದು, ನಾವು ಅಂದ್ಕೊಂಡಿದ್ದ ತಕ್ಷಣ ಎಲ್ಲೂ ಆದ್ರೂ ಹೋಗೋಕ್ಕಾಗೋದೇ ಇಲ್ಲ ಅಂತಲೇ ಹೇಳ್ಬೋದು. ನಮ್ಮಣ್ಣ ನಮ್ಮ ಕಾರಲ್ಲಿ ಬರ್ತೀನಿ ಅಂತ ಹೇಳಿದರು, ಅವರಿಗೋಸ್ಕರ ವೆಯ್ಟ್ ಮಾಡಿದ್ವಿ. ಅವ್ರು ಬಂದಿದ್ದಾರೆ. ಬಂದಾದಮೇಲೆ ಅವ್ರ ಮೇಲೆ ಬಂದಿದ್ರು ಲಗೇಜ್ ತೊಗೊಳಕ್ಕೆ ಅಂತ. ಪೂರ್ವಿ ಮತ್ತು ನಮ್ಮಪ್ಪ ಕೆಳಗಡೆ ವೆಯ್ಟ್ ಮಾಡ್ತಾಯಿದ್ರು. ಹೊರಟ್ವಿ ತಿರುಪತಿಗೆ. ತಿರುಪತಿಗೆ ಹೊರಟಾದ್ಮೇಲೆ ಇಲ್ಲಿ ಬ್ಯಾಂಗ್ಳೂರಲ್ಲಿ ನಿಮ್ಗೆ ಗೊತ್ತಲ್ಲ, ಟ್ರಾಫಿಕ್ ಇರುತ್ತೆ. ನಾವಿಲ್ಲಿ 9 o'clock ಹಂಗೆ ಬಿಟ್ಟಿದ್ದೀವಿ ಫ್ರೆಂಡ್ಸ್. ಹತ್ತತ್ರ ವೈಟ್ ಫೀಲ್ಡ್ ಹಂಗೆ ಹೋದರೆ ತುಂಬ ಟ್ರಾಫಿಕ್ ಇತ್ತು. ಅಲ್ಲಿಂದ ಮುಂದೆ ಹೋಗ್ಲಿಕ್ಕೆ ತುಂಬ ಟೈಮ್ ಆಯಿತು. ನಾವು ಮಾರ್ನಿಂಗ್ 3:30 ಹಂಗೆ ತಿರುಪತಿ ರೀಚ್ ಆಗಿದ್ದೀವಿ. ನೋಡ್ತಿರ್ಬೋದು ತಿರುಪತಿ ಇದೇನು ಗರುಡ ಸ್ಟ್ಯಾಚ್ಯೂ ಇದೆಯಲ್ಲ, ಸೊ ಅಲ್ಲಿಗೆ ರೀಚ್ ಆದ್ವಿ. ಅಲ್ಲಿ ಇನ್ನೂ ನಮಗೆ ಗೇಟ್ ಓಪನ್ ಆಗಿರಲಿಲ್ಲ ಅಲಪಿರಿಗೆ ಹೋಗೋಕ್ಕೆ. ಅಲಪಿರಿಯಿಂದ ನಾವು ಯಾತ್ರೆ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ವಿ. ಯಾಕಂದರೆ ನಾನು ಅಲಪಿರಿಯಿಂದ ಕಾಲ್ನಡಿಗೆಯಲ್ಲಿ ಬರ್ತೀನಿ ಅಂತ ಅಂದ್ಕೊಂಡಿದ್ದೆ ತಿರುಪತಿ ಸ್ವಾಮಿಗೆ. ಸೊ ಅದಕ್ಕೋಸ್ಕರ ಅಲಪಿರಿಗೆ ಹೋಗೋ ತನಕ ವೆಯ್ಟ್ ಮಾಡಬೇಕಿತ್ತು. ಸೊ ಅಲ್ಲೊಂದು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ. ವೆಯ್ಟ್ ಮಾಡಿದಾದಮೇಲೆ ಇದು ನೋಡ್ತಿರ್ಬೋದು, ಇದು ಅಲಪಿರಿ ಹೋಗೋಣ ಅಂತ ಹೊರಟಿದ್ದೀವಿ. ಅಲಪಿರಿ ರೀಚ್ ಆದ್ವಿ ಫ್ರೆಂಡ್ಸ್. ರೀಚ್ ಆಗಾದಮೇಲೆ ಅಲಪಿರಿ ಗೋಪುರ ನೀವು ನೋಡ್ತಿರ್ಬೋದು. ಇಲ್ಲಿಂದ ನಡ್ಕೊಂಡು ಹೋಗಲಿಕ್ಕೆ ಸುಮಾರು ಒಂದು 14 ಕಿಲೋಮೀಟ್ರ್ ಆಗ್ಬೋದು, ಒಂದು 12ರಿಂದ 14 ಕಿಲೋಮೀಟ್ರ್ ಆಗುತ್ತೆ. ಸೊ ನಾವು ಸ್ಟಾರ್ಟ್ ಮಾಡಿದ್ವಿ. ನೀವು ನೋಡ್ತಿರ್ಬೋದು, ದೀರ್ಘದಂಡ ನಮಸ್ಕಾರ ಮಾಡಬೇಕಂತೆ ಸ್ವಾಮಿಗೆ. ಇಲ್ಲಿಂದ ಹೋಗ್ಬೇಕಂದ್ರೆ ನಮಗೆ 7 ಬೆಟ್ಟಗಳು ಸಿಗ್ತವೆ ಮತ್ತು 7 ಅವತಾರಗಳು ಸಿಗ್ತವೆ. ಸ್ವಾಮಿ ತಿರುಪತಿ ಸ್ವಾಮಿ ಏನು ಅವತಾರ ಎತ್ತಿದಾರಲ್ವ, ಸೊ ಅವು ಸಿಗ್ತವೆ ಅಂತಲೇ ಹೇಳ್ಬೋದು. ನಮ್ಮ ಮನೆ ಮಕ್ಕಳು ಕೂಡ ನಾಮ ಹಾಕಿಸ್ಕೊಂಡು ರೆಡಿ ಇದ್ದರು, ನಾವು ಸ್ಟ್ರಾಂಗ್ ಇದ್ದೀವಿ, ಹತ್ತುತ್ತೀವಿ ಅಂತ ಹೇಳ್ಬಿಟ್ಟು. ಸೊ ನಾವೀಗ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನನ್ನ ತಂಗಿ ಮಗಳು ತುಂಬ ಚಿಕ್ಕವಳು, ಬಟ್ ಅವಳು ಹತ್ತಬೇಕು ಹತ್ತಬೇಕು ಅಂತ ಅಂತ ಇದ್ಲು. ಇಲ್ಲಿಂದ ಹೋಗುವಾಗ ನಾವು 7 ಬೆಟ್ಟಗಳು ನೋಡ್ತೀವಿ ಅಂತ ಹೇಳಿದ್ದೆ. ಅದು ಯಾವುದಂದರೆ ವೃಷಭಾದ್ರಿ. ವೃಷಭಾದ್ರಿ ಬೆಟ್ಟ. ವೃಷಭಾದ್ರಿ, ಅಂಜನಾದ್ರಿ, ನೀಲಾದ್ರಿ, ಗರುಡಾದ್ರಿ, ಶೇಷಾದ್ರಿ, ನಾರಾಯಣಾದ್ರಿ, ವೆಂಕಟಾದ್ರಿ ಅಂತಲೇ ಹೇಳ್ಬೋದು. ಫೈನಲಿ ನಾವು ರೀಚ್ ಆಗೋದೇ ವೆಂಕಟಾದ್ರಿಗೆ. ಈ ಅವತಾರಗಳಲ್ಲಿ ಫಸ್ಟ್ನೇ ಅವತಾರ ಬಂದು ಮತ್ಸ್ಯ ಅವತಾರ ಅಂತಲೇ ಹೇಳ್ಬೋದು. ನಾರಾಯಣನ ಮೊದಲ ಅವತಾರ ಅಂತಲೇ ಹೇಳ್ತಾ ಹೋಗ್ಬೋದು ಫ್ರೆಂಡ್ಸ್. ನಾರಾಯಣನ ಎರಡನೇ ಅವತಾರಗಳು ಬಂದು ಕೂರ್ಮ ಅವತಾರ. ಈ ಅವತಾರಗಳದ್ದು ಎಲ್ಲ ಕಡೆ ವಿಡಿಯೋ ತೊಗೊಂಡಿದ್ದೀನಿ, ಬಟ್ ಅದು ನನಗೆ ಕನ್ಫ್ಯೂಷನ್ ಆಯಿತು. ಸೊ ಅದಕ್ಕೆ ರ್ಯಾಂಡಮಾಗಿ ಹಾಕ್ತಾಯಿದ್ದೀನಿ. ಈ ನಾರಾಯಣನ ಎರಡನೇ ಅವತಾರ ಕೂರ್ಮ ಅವತಾರ, ಅಂದರೆ ಅದು ಎರಡನೇ ಗೋಪುರ ಮುಟ್ತೀವಿ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ವೆಂಕಟೇಶ್ವರ ಸ್ವಾಮಿಯ ಮೂರನೇ ಅವತಾರ ಬಂದು ವರಹಸ್ವಾಮಿ ಅವತಾರ. ವರಹಸ್ವಾಮಿ ಅವತಾರ ಅದು ಒಂದೊಂದು ರ್ಯಾಂಡಮಾಗಿ ನಾನು ನಿಮ್ಗೆ ಕರೆಕ್ಟಾಗಿ ತೋರ್ಸೋಕ್ಕಾಗಲಿಲ್ಲ. ಸೊ ಅದಕ್ಕೋಸ್ಕರ ರ್ಯಾಂಡಮಾಗಿ ಹಾಕ್ತಾಯಿದ್ದೀನಿ, ನೀವು ನೋಡ್ಕೊಳ್ತಿರ್ಬೋದು. ನಾಲ್ಕನೇ ಅವತಾರ ಬಂದುಬಿಟ್ಟು ನರಸಿಂಹ ಅವತಾರ. ನರಸಿಂಹ ಅವತಾರನ ನಾವು ನೋಡ್ಬೋದು ವೆಂಕಟೇಶ್ವರ ಸ್ವಾಮಿದು. ಹಾಗೆ ಹೋಗ್ತಾ ಇದ್ವಿ. ಮೆಟ್ಲುಗಳಲ್ಲಿ ಕೂಡ ಒಂದೊಂದೇ ಎಷ್ಟು ಕಂಪ್ಲೀಟ್ ಆಯಿತು, ಟೋಟಲ್ 3050 ಮೆಟ್ಲಲ್ಲಿ ಎಷ್ಟು ಕಂಪ್ಲೀಟ್ ಆಯಿತು ಅಂತ ತೋರಿಸ್ತಾ ಹೋಗ್ತಾರೆ. ಆರನೇ ಅವತಾರ ಬಂದು ಪರಶುರಾಮ ಅವತಾರ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಏಳನೇ ಅವತಾರ ಬಂದು ರಾಮನ ಅವತಾರ. ಎಂಟನೇ ಅವತಾರ ಬಂದು ಬಲರಾಮ ಅವತಾರ ಅಂತ. ಒಂಬತ್ತನೇ ಅವತಾರ ಶ್ರೀಕೃಷ್ಣ ಅವತಾರ. ಹೀಗೆ ಗೋಪುರ ನೋಡ್ತಾ ಹೋಗ್ತಿರ್ಬೋದು. ಅಲ್ಲಿ ಹೋಗ್ತಾ ನಮಗೆ ಆಂಜನೇಯ ಸ್ವಾಮಿ ಸಿಗ್ತಾರೆ. ಅದನ್ನು ನೋಡಿ ದರ್ಶನ ಮಾಡಿಕೊಂಡು ಅಲ್ಲಿ ಈ ಹೋಗ್ತಾ ಇದ್ದರೆ ಗಾಳಿ ಗೋಪುರ ಅಂತ ಇದೆ. ಅಲ್ಲಿ ನಮಗೆ ಇದು ಬಂದುಬಿಟ್ಟು ಏನು ಸಿಗುತ್ತೆ ಅಂದರೆ ವೈದ್ಯಶಾಲಾ ಸಿಗುತ್ತೆ. ಅಂದರೆ ನಿಮಗೆ ಮೆಡಿಕಲ್ ಫೆಸಿಲಿಟೀಸ್ ಏನಾದರೂ ಬೇಕಂದರೆ ಇಲ್ಲಿ ಸಿಗುತ್ತೆ ಫ್ರೆಂಡ್ಸ್. ಹಾಗೆ ಏನಾದರೂ ನಮಗೆ ಮೆಡಿಕಲ್ ಅಟೆನ್ಷನ್ ಬೇಕಂದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ. ಸೊ ಹಂಗೆ ರಾಮಾನುಜ ಇದು ಬಂದ್ವಿ. ಬಂದಾದಮೇಲೆ ಇಲ್ಲಿ ಸುಮಾರು ಶಾಪ್ಗಳಿದ್ವು. ಮಕ್ಕಳಿಗಂತೂ ತುಂಬ ಖುಷಿಯಾಗೋಯಿತು ನೋಡ್ತಾ ನೋಡ್ತಾ ಅದು ತೊಗೋಬೇಕು ಇದು ತೊಗೋಬೇಕು ಅಂತ. ಮತ್ತು ಪೂರ್ವಿ ತಿಂಡಿ ತಿನ್ನಬೇಕು ಅಂತ ಹೇಳ್ತಾ ಇದ್ದ. ಪಾಪ ಅವರಿಗೆಲ್ಲ ಹತ್ಲಿಕ್ಕೆ ಆಗಲ್ಲ, ನೋಡ್ಬೋದು. ತುಂಬ ಕಷ್ಟ ಆಗುತ್ತೆ ಹತ್ಲಿಕ್ಕೆ, ಮಕ್ಕಳಿಗೆಲ್ಲ ಆಗೋದೇ ಇಲ್ಲ. ಆದರೂ ಪೂರ್ವಿ ಈ ಒಂದು 6 ಇಯರ್ಸ್ ಇರ್ಬೋದು ಅವನಿಗೆ. 6 ಇಯರ್ಸ್ ಕಂಪ್ಲೀಟ್ ಆಗಿತ್ತು, 7 ಇಯರ್ಸ್ ರನ್ನಿಂಗ್ ಇತ್ತು ಫ್ರೆಂಡ್ಸ್. ಅವನು ಕೂಡ ಹತ್ತಿದ್ದಾನೆ, ಫುಲ್ ಬೆಟ್ಟ ಹತ್ತಿದ್ದಾನೆ. ನಾವೆಲ್ಲೂ ಅವನಿಗೆ ಹೆಲ್ಪ್ ಮಾಡಲಿಲ್ಲ, ಬಟ್ ಸ್ವಲ್ಪ ಸುಧಾರಿಸ್ಕೊಳ್ತಾ ಇದ್ದ. ಕಂಟಿನ್ಯೂಸ್ ಹತ್ತಕ್ಕಾಗ್ತಾ ಇರಲಿಲ್ಲ. ಕಂಟಿನ್ಯೂಸ್ ಹತ್ತಿದಂದರೆ ಅಪ್ಪ ಮತ್ತು ಅಮ್ಮ ಅಷ್ಟೇ. ನಾವೆಲ್ಲರೂ ಕೂತು ಕೂತು ಹೋಗಿದ್ದೀವಿ. ಅಪ್ಪ ಅಮ್ಮ ಊರಲ್ಲಿ ಹೊಲಗಳಲ್ಲೆಲ್ಲ ಕೆಲಸ ಮಾಡೋದ್ರಿಂದ ಅವ್ರಿಗೇನು ಅನ್ನಿಸ್ತಿರ್ಲಿಲ್ಲ, ಓಡಾಡ್ತಾ ಇದ್ರಲ್ವ, ಈಸಿಯಾಗಿ ಹತ್ತುತ್ತಾ ಇದ್ರು. ಅಪ್ಪನಿಗೆ ಶುಗರ್ ಇತ್ತು. ಸೊ ಅವ್ರು ಆದ್ರೂ ಏನು ಸುಸ್ತಾಗಿದ್ದೇ ಆಗಲಿ ಏನೇ ಆಗಲಿ ಎಲ್ಲೂ ನೋಡಲಿಲ್ಲ ನಾವು. ನೀವು ನೋಡ್ತಿರ್ಬೋದು ಇವಾಗ ಇದೊಂದು ಫುಲ್ಲು ಆರ್ಚ್ ಇದೆ, ಅದ್ರ ಕೆಳಗಡೆ ನಾವು ನಡ್ಕೊಂಡು ಹೋಗಬೇಕು. ಕುತ್ಕೊಳ್ಳೋಕೆಲ್ಲ ಫೆಸಿಲಿಟೀಸ್ ಇದೆ. ಮತ್ತು ಅಲ್ಲಲ್ಲೇ ನಮಗೆ ತಿನ್ನಲಿಕ್ಕೆ ಕುಡಿಲಿಕ್ಕೆ ನೀರು, ಕಾಫಿ, ಟೀ, ತಿಂಡಿ ಎಲ್ಲ ಸಿಗುತ್ತೆ ಅಂತ ಹೇಳ್ಬೋದು. ನಾವು ಅಂದ್ಕೊಂಡ್ವಿ ತಿರುಪತಿ ಬೆಟ್ಟ ಹತ್ಕೊಂಡು ಹೋದರೆ ದರ್ಶನಕ್ಕೆ ಈಸಿ ಆಗುತ್ತೆ ಅಂತ. ಆ ಫೆಸಿಲಿಟಿ ಬಂದು ನಮಗೆ ಇದು ಲಾಕ್ಡೌನ್ಗಿಂತ ಮುಂಚೆ ಇತ್ತು ಅಂತಲೇ ಹೇಳ್ಬೋದು, ಇವಾಗೆಲ್ಲ ಇಲ್ಲ. ಹಂಗಾಗಿ ಹತ್ಕೊಂಡು ಹೋದ್ವಿ. ಹತ್ಕೊಂಡು ಹೋಗ್ತಾ ಇದ್ಮೇಲೆ ಅಲ್ಲಿ ಮೊಳಕಾಲು ಮೆಟ್ಲಂತ ಬರುತ್ತೆ, ನಿಮ್ಗೆ ತೋರಿಸ್ತೀನಿ. ಇನ್ನೂ ನಾವು ಅಲ್ಲಿ ತನಕ ಹೋಗಲಿಲ್ಲ, ನೋಡ್ತಿರ್ಬೋದು ನೀವು. ಹತ್ಕೊಂಡು ಹೋಗ್ತಾ ಇದ್ದೀವಿ. ಸ್ವಲ್ಪ ಜನ ಕಡಿಮೆ ಇದ್ದರು. ಹೋಗ್ತಾ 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 ತುಂಬ ಜನ ಬಂದರು. ನಾವಿವಾಗ 2250 ಮೆಟ್ಲನ್ನ ಕಂಪ್ಲೀಟ್ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಇನ್ನಿರೋದು ಒಂದೇ ಸಾವಿರ ನಮಗೆ. ಬಟ್ ಅದು ಕಂಪ್ಲೀಟ್ ಮಾಡಲಿಕ್ಕೆ ನಮಗೆ 4 ಅವರ್ ತೋರಿಸ್ತು. 4 ಅವರ್ ಕಂಪ್ಲೀಟ್ ಆಯಿತು ಫ್ರೆಂಡ್ಸ್. ಅಂದರೆ ನಾವು ಬೇಗ ಹೋಗಲಿಲ್ಲ, ಅಪ್ಪ ಅಮ್ಮ ಬೇಗ ಹೋಗ್ತಾಯಿದ್ರು. ಅವರಿಗೆಲ್ಲ ಒಂದು 2.5-3 ಗಂಟೆ ಸಾಕಾಗಿತ್ತು ಅನಿಸುತ್ತೆ. ಬಟ್ ನಮಗೆ ನಾವು ನಿಧಾನ ಹೋಗೋದ್ರಿಂದ ಅವರು ನಮಗೆ ಕಾಯ್ದು ಕಾಯ್ದು ಕರ್ಕೊಂಡು ಹೋಗ್ತಾಯಿದ್ರು. ತುಂಬ ಚೆನ್ನಾಗಿತ್ತು. ಅಲ್ಲಲ್ಲೇ ಆಟ ಸಾಮಾನಾಗಿರ್ಬೋದು, ತಿಂಡಿಗಳಾಗಿರ್ಬೋದು ಇದ್ವು. ಮತ್ತು ತಿನ್ನೋರು ತಿನ್ಕೊಳ್ತಾ ಇದ್ದರು. ಬಟ್ ನಾನು ತಿಂಡಿ ತಿಂದೇ ಹೋಗ್ಬೇಕು ಅಂದ್ಕೊಂಡಿದ್ದೆ. ಸೊ ನಾನೇನು ತಿಂದಿಲ್ಲ. ತಿರುಪತಿ ಬೆಟ್ಟ ಹತ್ತಿದ ಮೇಲೆ ನಾನು ಒಂದೇ ಸಲ ಅಲ್ಲೇ ಹೋಗ್ಬಿಟ್ಟು ಸ್ವಾಮಿದೇ ಪ್ರಸಾದ ತೊಗೊಂಡಿದ್ದೀನಿ ಫ್ರೆಂಡ್ಸ್. ನೋಡ್ತಿರ್ಬೋದು ನೀವು ಎಷ್ಟು ಜನ ಹೋಗ್ತಾ ಇದ್ದಾರೆ. ಮಕ್ಕಳುಗಳು, ಏಜ್ ಆಗಿರೋರೆಲ್ಲ ಬೆಟ್ಟ ಹತ್ತುತ್ತಾ ಇದ್ದರು. ಅಂದರೆ ನಾವು ಥಿಂಕ್ ಮಾಡಬೇಕು ತಿರುಪತಿ ತಿಮ್ಮಪ್ಪಂದು ಶಕ್ತಿ ಎಷ್ಟಿದೆ ಅಂತ. ಯಾರು ಎಲ್ಲೂ ಸುಸ್ತಂತ ಕುತ್ಕೊಳ್ತಾ ಇರಲಿಲ್ಲ, ಅವ್ರ ಪಾಡಿಗೆ ಅವ್ರು ಹತ್ಕೊಂಡು ಹೋಗ್ತಾನೆ ಇದ್ದರು. ಹಾಗೆ ನಾವು ಹತ್ಕೊಂಡು ಹತ್ಕೊಂಡು ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ತಿರುಪತಿ ಯಾತ್ರೆ ಮಾಡಬೇಕನ್ನೋದು ನಂದು ತುಂಬ ದಿನಗಳ ಕನಸು ಅಂತಲೇ ಹೇಳ್ಬೋದು. ನೋಡ್ತಿರ್ಬೋದು ಇವಾಗ ನಾನು ಹೇಳಿದ್ನಲ್ಲ ರಾಮ ಅವತಾರ ಅಂತ, ಇದೇ ರಾಮ ಅವತಾರ. ಬಟ್ ನನಗೆ ಅದು ಕರೆಕ್ಟಾಗಿ ನಿಮ್ಗೆ ತೋರ್ಸಿಕ್ಕಾಗಲಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಆಚೆ ಈಚೆ ಹಾಕಿದ್ದೀನಿ ವೀಡಿಯೋಸ್ನ. ಹೋಗ್ತಾ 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 ಇದು ಏನೋ ಒಂದು ಆಟ ಸಾಮಾನುಗಳು ಬಂತು. ಇಲ್ಲಿ ನಮ್ಮ ಮನೆ ಮಕ್ಕಳು ನನಗೆ ಬೇಕು ಬೇಕು ಅಂತಿದ್ವು. ಸೊ ಅದು ಮಧು ಕೊಡಿಸ್ಕೊಂಡು ಬರ್ತಾಯಿದ್ರು. ನಾವು ಹಾಗೆ ಹೋಗ್ತಾ ಹೋಗ್ತಾ 2400 ಮೆಟ್ಲನ್ನ ಕಂಪ್ಲೀಟ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಕೆಲವೊಬ್ಬರು ಗೋವಿಂದ ಗೋವಿಂದ ಅಂತ ನಾಮಾವಳಿ ಹೇಳೋದಾಗಿರ್ಬೋದು, ಇಲ್ಲ ಸಾಂಗ್ಸ್ ಹಾಕ್ಕೊಂಡು ಹೋಗ್ತಾ ಇದ್ರು, ತಿಮ್ಮಪ್ಪನ ಸಾಂಗ್ಸ್ ಹಾಕ್ಕೊಂಡು ಕೂಡ ಹೋಗ್ತಾಯಿದ್ರು. ನಾವು ಅವ್ರ ಜೊತೆನೇ ಬೇಗ ಹೋದರೆ ಬೇಗ ರೀಚ್ ಆಗಿಬಿಡ್ತೀವಿ ಅನ್ನೋ ಆಸೆಯಿಂದ ಅವ್ರ ಹಿಂದೆನೇ ಓಡ್ತಾಯಿದ್ವಿ. ಇನ್ನು ಕೇವಲ 1050 ಮೆಟ್ಲು ಅಷ್ಟೇ ಇದೆ ಫ್ರೆಂಡ್ಸ್. ಆದರೂ ನಮಗೆ ಹತ್ತಲಿಕ್ಕೆ ನಮಗೆ ಸ್ವಲ್ಪ ಕಷ್ಟ ಅನಿಸುತ್ತೆ. ನಾವು ಅಷ್ಟೊಂದು ಓಡಾಡಲ್ಲ ಅಲ್ವಾ, ಆಫೀಸ್ ಕೆಲಸ ಅದು ಇದು ಅಂತ ಇರ್ತೀವಲ್ಲ, ಅದಕ್ಕೋಸ್ಕರ ನಾವು ಹಂಗೋ ಹಿಂಗೋ ರೀಚ್ ಆಗ್ತಾ ಇದ್ದೀವಿ. ನೀವು ನೋಡ್ತಿರ್ಬೋದು. ಅದು ಸ್ವಲ್ಪ ದೂರ ನಡ್ಕೊಂಡು ಹೋಗಂಗೆ, ಸ್ವಲ್ಪ ದೂರ ಮೆಟ್ಲು ಹತ್ಕೊಂಡು ಹೋಗಂಗಿರೋದ್ರಿಂದ ಅಷ್ಟೊಂದು ಆಯಾಸ ಅನಿಸಲ್ಲ ಅಂತಲೇ ಹೇಳ್ಬೋದು. ಸೊ ಹಾಗೆ ನಾವು ಹತ್ಕೊಂಡು ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಇದು ನಾವು ಬೆಳಗಿನ ಜಾವ 3:30ಗೆ ಸ್ಟಾರ್ಟ್ ಮಾಡಿದ್ದಲ್ವ, ನೋಡಿ ಬೆಳಕಾಗ್ತಾ ಇದೆ. ಎಷ್ಟು ಬೆಳಕಾಯ್ತಂತ ನೀವೇ ನೋಡ್ಬೋದು. ಸೊ ಹೋಗ್ತಾ ಇದ್ದೀವಿ ನಾವು. ಹೋಗೋ ಮಧ್ಯೆ ಸ್ವಾಮಿದು ಅವತಾರಗಳೆಲ್ಲ ಸಿಗ್ತಾ ಹೋಗುತ್ತೆ. ಇದು ಶ್ರೀಕೃಷ್ಣ ಅವತಾರ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಈ ಅವತಾರಗಳದ್ದು ಎಲ್ಲದನ್ನು ಕರೆಕ್ಟಾಗಿ ನಾನು ವೀಡಿಯೋಸ್ ತೊಗೊಂಡಿದ್ದೆ. ಬಟ್ ಏನಂದರೆ ಅದು ನಮಗೆ ಕನ್ಫ್ಯೂಷನ್ ಆಗ್ತಾ ಹೋಗುತ್ತೆ, ಎಲ್ಲ ಕಡೆ ಒಂದೇ ಥರ ಮೂರ್ತಿಗಳು ಕಾಣಿಸ್ತವೆ. ಅದಕ್ಕೋಸ್ಕರ ಅಂದಿವೆ ಹಾಗೆ ಹೋಗ್ತಾ ಜಿಂಕೆಗಳು ಕಾಣಿಸ್ತಾ ಇದ್ವು. ಇಷ್ಟು ಜಿಂಕೆಗಳನ್ನ ಹತ್ರದಿಂದ ನೋಡಿದರೆ ಮಕ್ಳಿಗೆ ತುಂಬ ಖುಷಿ ಆಗುತ್ತೆ. ಅವು ಕೂಡ ತುಂಬ ಖುಷಿ ಪಡ್ತಾ ನೋಡ್ತಾ ಇದ್ವು. ಅದಕ್ಕೋಸ್ಕರ ನಾವು ಅಲ್ಲೇ ವೆಯ್ಟ್ ಮಾಡಿದ್ವಿ. ಅದಾದಮೇಲೆ ಇದು ವರಾಹ ಅವತಾರ ಅಂತ ಹೇಳ್ಬೋದು. ವರಾಹ ಅವತಾರ ನೋಡ್ತಿರ್ಬೋದು ನೀವು, ತುಂಬ ಚೆನ್ನಾಗಿ ಇತ್ತು ತಿರುಪತಿ ಯಾತ್ರೆ ಫ್ರೆಂಡ್ಸ್. ಇದು ಅಂಜನಾದ್ರಿ ರೀಚ್ ಆಗಿದ್ದೀವಿ ಇವಾಗ. ಅವತ್ತಿನ ದಿನ ಅಮಾವಾಸ್ಯೆ ಇದ್ದಿದ್ದರಿಂದ ಆಂಜನೇಯ ಸ್ವಾಮಿಗೆ ಎಲ್ಲರೂ ಪೂಜೆ ಮಾಡಿಸ್ಕೊಂಡು ಬತ್ತಿ ಹಚ್ಬಿಟ್ಟು ಹೋಗ್ತಾಯಿದ್ರು. ನಾವು ಹಾಗೆ ಒಂದು ಬತ್ತಿ ಹಚ್ಬಿಟ್ಟು ಪೂಜೆ ಮಾಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಮತ್ತು ಅದ್ರ ಸುತ್ತಮುತ್ತ ಸುಮಾರು ಚಿಕ್ಕ ಪುಟ್ಟ ಗಂಟೆಗಳನ್ನೆಲ್ಲ ಕಟ್ಟಿದ್ರು. ಅದೆಲ್ಲ ಹರಕೆ ಗಂಟೆಗಳಂತಲೇ ಹೇಳ್ಬೋದು. ನಾವು ಹೆಂಗಂದರೆ ಒಂದು ದೇವ್ರ ಹತ್ರ ನಾವು ಏನಾದರೂ ಬೇಡ್ಕೊಂಡಿದ್ದೀವಿ, ಇಲ್ಲ ನಾವು ಬೇಡ್ಕೊಳ್ತೀವಿ ಅಂದರೆ ಅದನ್ನು ಹೋಗಿ ಮಾಡಿ ಬರ್ತೀವಿ. ಸೊ ಅದೇ ಥರ ಇಲ್ಲಿ ಚೀಟಿಲಿ ಏನೋ ಏನೋ ಬರೆದು ಹಾಕಿದ್ರು ಫ್ರೆಂಡ್ಸ್, ಹಾರಗಳ ಥರ. ಅಂದರೆ ಅವ್ರು ಏನಾದರೂ ಅಂದ್ಕೊಂಡಿರ್ತಾರೆ ಅದು ಆಗಬೇಕಂತ. ಸೊ ಅದನ್ನು ಅವರು ಈ ರೀತಿಯಾಗಿ ಒಂದು ಸೇವೆ ಸಲ್ಲಿಸಿರ್ತಾರೆ ಅಂತಲೇ ಹೇಳ್ಬೋದು ಸ್ವಾಮಿಗೆ. ಆದರೆ ಅಲ್ಲಿಂದ ನಾವು ಹೊರಡ್ತೀವಿ ಇವಾಗ. ಹೊರಟಾದ್ಮೇಲೆ ನಾವು ಇನ್ನೇನು ಇವಾಗ ಹೊರಡ್ತಾ ಇದ್ದೀವಿ. ಇದು ಬಿಟ್ಟರೆ ನಮಗೆ ಮೊಳಕಾಲು ಮೆಟ್ಲು ಸಿಗ್ಬೋದು. ಅಲ್ಲಿ ನನಗೆ ಗೊತ್ತಿಲ್ಲ ಫ್ರೆಂಡ್ಸ್, ಮೊಳಕಾಲು ಮೆಟ್ಲಲ್ಲಿ ಮೊಳಕಾಲಿಂದನೇ ಹತ್ಬೇಕಂತ. ಸೊ ಆ್ಯಸ್ ಯೂಶ್ವಲ್ ನಾವು ಹತ್ಕೊಂಡು ಹೋಗಿದ್ದೀವಿ. ಅಲ್ಲಿಂದ ಬಂದಮೇಲೆ ಸುಮಾರು ಜನ ಹೇಳಿದರು, ನೀನು ಮೊಳಕಾಲು ಮೆಟ್ಲು ಸೇವೆ ಮಾಡ್ದ ಅಂತ. ಬಟ್ ಅದು ನನಗೆ ನಿಜವಾಗ್ಲೂ ಹೇಳ್ತೀನಿ, ಇಲ್ಲಿಂದ ಹೋಗೋಕ್ಕೆ ಮುಂಚೆ ನನಗೇನೂ ಗೊತ್ತಿರಲಿಲ್ಲ ತಿರುಪತಿದು. ಸೊ ಅಲ್ಲಿಗೆ ಹೋದ್ಮೇಲೆ ಒಂದೊಂದೇ ಒಂದೊಂದೇ ತಿಳ್ಕೊಂಡಿದ್ದೆ. ಅದಕ್ಕೋಸ್ಕರ ನಾನು ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಹಂಚ್ಕೊಳ್ತಾ ಇದ್ದೀನಿ. ಇಲ್ಲಿ ನೋಡ್ತಿರ್ಬೋದು ನರಸಿಂಹಸ್ವಾಮಿ. ಇದು ನಾವು ಇದು ಆಂಜನೇಯನ ಸ್ವಾಮಿ ಏನು ಬಿಟ್ಟು ಮುಂದೆ ಬರ್ತೀವಿ ಅಂಜನಾದ್ರಿನ, ಅಲ್ಲಿಂದ ಬಂದ್ವಿ. ಈ ರೋಡ್ ನೋಡ್ತಿರ್ಬೋದು, ಒಂದು ಕಡೆ ನಾನು ಪಾದಯಾತ್ರೆಗಳು ಹೋಗ್ತಾ ಇದ್ದಾರೆ ಯಾತ್ರಿಗಳು, ಒಂದು ಕಡೆ ವೆಹಿಕಲ್ ಕೂಡ ಹೋಗ್ತಾ ಇದ್ದಾವೆ. ಅದೇ ಥರ ಇತ್ತು ಫೆಸಿಲಿಟಿ. ಒಂದೇನೆಂದರೆ ತುಂಬ ಬಿಸಿಲಿರುವಾಗ ನಡೆಯೋಕ್ಕಾಗಲ್ಲ, ಬಟ್ ಅವರು ಆದಷ್ಟು ಅಲ್ಲಲ್ಲೇ ನೀರುಗಳದ್ದು ಮ್ಯಾಟ್ ಹಾಕೋದು ಅದು ಇದು ಮಾಡಿದ್ದಾರೆ. ಬಟ್ ಸ್ಟಿಲ್ ಎಲ್ಲಿ ತನಕ ಆಗುತ್ತೆ, 14-15 ಕಿಲೋಮೀಟ್ರ್ ತನಕ ಮಾಡಿದ್ದಾರೆ. ಇವಾಗ ನಾವು ಮೊಳಕಾಲು ಮೆಟ್ಲಂತ ಏನು ಹೇಳ್ತೀವಿ ಅದನ್ನು ರೀಚ್ ಆಗ್ತಾ ಇದ್ದೀವಿ ಅಂತಲೇ ಹೇಳ್ಬೋದು. ಸೊ ಅಲ್ಲಿ ಎಲ್ಲರೂ ಪೂಜೆ ಮಾಡ್ತಾಯಿದ್ರು. ಬಟ್ ನನಗೆ ಒಂದು ಚೇಂಜ್ ಅನಿಸಿದ್ದೇನೆಂದರೆ, ನೋಡ್ತಿರ್ಬೋದು ನೀವು, ಅರ್ಶಿನ ಕುಂಕುಮ ಹಾಕಿ ಪೂಜೆ ಮಾಡ್ಕೊಂಡಿದ್ದೀವಿ ಪಾದಗಳಿಗೆ, ಸರಿ ಅದು. ಬಟ್ ಇದೆಲ್ಲ ಕಾಯೆಲ್ಲ ಒಡೆದು ಅಲ್ಲೇ ವೇಸ್ಟ್ ಮಾಡೋದು, ಮತ್ತು ಅರ್ಶಿನ ಕುಂಕುಮ ತೊಗೊಂಡಿರೋ ಪ್ಯಾಕೆಟ್ಸ್ನೆಲ್ಲ ಅಲ್ಲಲ್ಲೇ ಬಿಸಾಕೋದು ಎಷ್ಟು ಸರಿ ಅನಿಸುತ್ತೆ ನೀವೇ ಹೇಳಿ? ಅದೆಲ್ಲ ಗಲೀಜು ಅನಿಸುತ್ತೆ ತಾನೇ. ನಾವು ಹೋಗೋದು ಪುಣ್ಯಕ್ಷೇತ್ರಗಳಿಗೆ ಅಂದರೆ ಅವರೆಷ್ಟು ನೀಟಾಗಿ ಕಾಪಾಡ್ಕೊಂಡಿರ್ತಾರೆ ಆ ಕ್ಷೇತ್ರಗಳನ್ನ, ನಾವು ಅದೇ ರೀತಿ ಮೇಂಟೈನ್ ಮಾಡ್ಕೊಂಡು ಬರ್ತಾ ಇರಬೇಕು. ನಾವಲ್ಲಿ ಸ್ಟಾರ್ಟ್ ಮಾಡಿದಾಗ ಕರ್ಪೂರ ಹಚ್ಚೋಕೆ ಸ್ಟಾರ್ಟ್ ಮಾಡಿದ್ದವರು, ನಾವು ರೀಚ್ ಆಗೋ ತನಕನೂ ನಮ್ಮ ಜೊತೆನೇ ಅವ್ರು ಹಚ್ಕೊಂಡು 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 ಬಂದಿದ್ದಾರೆ. ಒಬ್ಬೊಬ್ಬರು ಅರ್ಶಿನ ಕುಂಕುಮ ಹಾಕ್ತಾಯಿದ್ರು, ಒಬ್ಬೊಬ್ಬರು ಕರ್ಪೂರ ಹಾಕ್ತಾಯಿದ್ರು. ಫೈನಲಿ ನಾವು ತಿರುಪತಿ ಅಂದರೆ ಮೇಲ್ಗಡೆ ಏನು ವೆಂಕಟಾದ್ರಿ ಇದೆ ಅದಕ್ಕೆ ರೀಚ್ ಆದ್ವಿ.
ಅಣ್ಣ, ಬ್ರಷ್ ಬೇಕಲ್ವಾ?
ವೆಂಕಟಾದ್ರಿಗೆ ರೀಚ್ ಆದ್ವಿ ಫ್ರೆಂಡ್ಸ್. ಇದೇ ನಮ್ಮ ತಿರುಪತಿ ತಿಮ್ಮಪ್ಪನವ್ರು ನೆಲೆಸಿರೋ ಅಂಥ ಒಂದು ಬೆಟ್ಟ ಅಂತಲೇ ಹೇಳ್ಬೋದು. ಈ 7 ಬೆಟ್ಟಗಳನ್ನ ದಾಟ್ಕೊಂಡು ಬರಬೇಕು ಇವ್ರನ್ನ ನೋಡಬೇಕಂದ್ರೆ. ಸರಿ ಸುಮಾರು 4 ಅವರನ್ನು ತೊಗೊಂತಂತಲೇ ಹೇಳ್ಬೋದು. ನಾವು 4:45ಕ್ಕೆ ಸ್ಟಾರ್ಟ್ ಮಾಡಿದವರು 9 ಗಂಟೆಗೆ ರೀಚ್ ಆದ್ವಿ. ಮೇಲ್ಗಡೆ ಬರೋಷ್ಟೊತ್ತಿಗೆ 9 ಗಂಟೆ ಆಯಿತು.
ಬಂದ್ವಿ. ಅಲ್ಲಿ ರೂಮೆಲ್ಲ ಸರ್ಚ್ ಮಾಡ್ಕೊಳ್ಬೇಕಿತ್ತು, ಮತ್ತು ಪಾರ್ಕ್ ಎಲ್ಲ ಇತ್ತು. ಸರಿ, ಅಲ್ಲೊಂದು ವೀಡಿಯೋ ತೊಗೊಳ್ಳೋಣ ಅಂತ ತೊಗೊಂಡೆ. ಇಲ್ಲಿ ನೋಡ್ತಿರ್ಬೋದು, ಇಲ್ಲಿನೂ ಅಷ್ಟೇ ತಿಮ್ಮಪ್ಪನ ಪ್ರತಿಮೆನೇ ಇರೋದು. ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿ ಪೂಜೆ ಎಲ್ಲ ಆಗೋಗಿತ್ತು ಆಲ್ರೆಡಿ. ನೋಡೋಕ್ಕೆ ಅದು ಹತ್ರದಿಂದ ತುಂಬ ಚೆನ್ನಾಗಿ ಅನ್ನಿಸ್ತಿತ್ತು, ಬಟ್ ನಿಮಗೆ ಅದು ಕರೆಕ್ಟಾಗಿ ಕಾಣಿಸ್ತಿಲ್ಲ ಅನಿಸುತ್ತೆ. ಸೊ ಅದಕ್ಕೋಸ್ಕರ ತೊಗೊಂಡೆ. ಇದೊಂದು ಸ್ಟ್ಯಾಚ್ಯೂ ಇಟ್ಟಿದ್ರು ಇಲ್ಲಿ. ಇಲ್ಲಿ ತುಂಬ ಜನ ಸೆಲ್ಫೀಸು ಫೋಟೋಸ್ ಅಂತ ತೊಗೊಳ್ತಾ ಇದ್ರು. ನಾನು ಹಾಗೆ ಒಂದು ಕ್ಲಿಪ್ಪಿಂಗ್ ತೊಗೊಳ್ಳೋಣ ಅಂತ ನಾನು ಇದು ನೋಡುವಾಗೆಲ್ಲ ಅಂದ್ಕೊಳ್ತಾ ಇದ್ದೆ, ಬೇರೆಯವರೆಲ್ಲ ಹಾಕ್ತಾ ಇದ್ರಲ್ವ, ಸೊ ನಾನು ಯಾವಾಗ ಹೋಗೋದು ತಿರುಪತಿಗೆ, ಹೋಗ್ಲಿಕ್ಕೆ ಆಗ್ತಾ ಇಲ್ವಲ್ಲ ಅಂತ. ಫೈನಲಿ ತಿರುಪತಿಗೆ ನಾನು ರೀಚ್ ಆದೆ. ಅದಾದಮೇಲೆ ರೂಮ್ ಮಾಡ್ಕೋಬೇಕಿತ್ತು. ರೂಮೆಲ್ಲ ಸರ್ಚ್ ಮಾಡ್ಕೊಂಡ್ವಿ. ಅಲ್ಲೇ ಕರ್ನಾಟಕ ಭವನ್ ಅಂತ ಇದೆ. ಸೊ ಅಲ್ಲಿ ನಾವು ರೂಮ್ ಮಾಡ್ಕೊಂಡ್ವಿ. ಅದು ನಮಗೆ ಒಂದು 1,500ದಲ್ಲಿ ಆಯಿತು ಅಂದ್ಕೊಳ್ತೀನಿ ಫ್ರೆಂಡ್ಸ್. ಅಲ್ಲಿಂದ ಫ್ರೆಶನ್ ಅಪ್ ಆಗಿ ಡೈರೆಕ್ಟ್ ನಾವು ಹೊರಟಿದ್ದು ಅನ್ನಪ್ರಸಾದಕ್ಕೆ. ಯಾಕಂದರೆ ಬೆಳಗಿನ ಜಾವ ಇಡೀ ನೈಟ್ ನಿದ್ದೆ ಮಾಡಿಲ್ಲ, ಬೆಳಗಿನ ಜಾವ 10ಕ್ಕೆ ಸ್ಟಾರ್ಟ್ ಮಾಡಿದ್ದು, 9 ಗಂಟೆಗೆ ರೀಚ್ ಆಗ್ತೀವಿ. ಮತ್ತು ಅಟ್ಲೀಸ್ಟ್ ತಿಂಡಿನಾದರೂ ತಿನ್ಕೋಬೇಕು. ಹೊರಗಡೆ ತಿನ್ಕೊಳ್ಳೋಣ ಅಂದರೆ ನಮ್ಮ ಅಣ್ಣ ಇಲ್ಲ ಇಲ್ಲೇ ಅನ್ನ ಪ್ರಸಾದ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ, ಅಲ್ಲೇ ಹೋಗೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡೋದ್ರು. ಹೋಗೋದು ತುಂಬ ಚೆನ್ನಾಗಿ ಮಾಡಿದ್ರು. ಹಾಗೆ ಅಲ್ಲಿಂದ ಹೊರಟು ಹೊರಗಡೆ ಎಲ್ಲ ಬರುವಾಗ ಸ್ವಲ್ಪ ಎಲ್ಲ ಕಡೆಗಳು ಅಂದರೆ ತಿರುಪತಿ ತಿಮ್ಮಪ್ಪನ ಒಂದು ಫೋಟೋಸು, ಸ್ಟ್ಯಾಚ್ಯೂಸು ಅವೆಲ್ಲ ಸೈಡಲ್ಲಿ ಇದ್ವು. ಸೊ ನಾನು ಒಂದು ಸುಮ್ಮನೆ ಕ್ಲಿಪ್ಪಿಂಗ್ ತೊಗೊಳ್ಳೋಣ, ತುಂಬ ಚೆನ್ನಾಗಿ ಅನ್ನಿಸ್ತು ಅದನ್ನು ನೋಡ್ತಾ. ಸೊ ಅದಕ್ಕೋಸ್ಕರ ನಾನು ಕ್ಲಿಪ್ಪಿಂಗ್ಸ್ ತೊಗೊಳ್ಳೋಣ ಅಂತಲೇ ಹೊರಗಡೆ ಫ್ರೆಂಡ್ಸ್. ಇಲ್ಲಿ ನಾವೇನು ತೊಗೊಂಡಿಲ್ಲ, ಯಾಕಂದರೆ ನಮಗೆಲ್ಲ ಅದು ರೇಟ್ಗಳು ಜಾಸ್ತಿ ಜಾಸ್ತಿ ಅನ್ನಿಸ್ತಾ ಇತ್ತು.
ಆ ಥರ ಸುಮ್ಮನೆ ಚಿಕ್ಕ ಹುಡುಗರಿಂದ ತಾಂತಾನೆ ಇದೆಯಾ ಬಾ.
ಇವೆಲ್ಲ ಇಲ್ಲಿ ನಾವು ಹೋಲ್ಸೇಲ್ ತೊಗೊಳ್ತೀವಿ ಅಂದರೆ ಸ್ವಲ್ಪ ನಮಗೆ ರೀಸನಬಲ್ ರೇಟಲ್ಲಿ ಸಿಗ್ತವೆ ಅಂತಲೇ ಹೇಳ್ಬೋದು. ಮತ್ತು ಈ ಸರಗಳಷ್ಟೇ ತುಂಬ ಚೆನ್ನಾಗಿದ್ವು. ಆ ಮಕ್ಳಿಗೆ ಮಾತ್ರ, ನಮ್ಮ ಮನೆಯಲ್ಲಿ ನಮ್ಮ ಚಿಕ್ಕಪ್ಪನ ಮಕ್ಕಳು ಅವರು ಇದ್ದಾರೆ, ಅಪ್ಪ ಅಮ್ಮ ಇಲ್ಲ, ನಾವು ಹೊರಗಡೆ ಬಂದಿದ್ದೀವಿ, ಅವರು ನಾವು ತೊಗೊಂಡು ಹೋಗ್ಬೇಕು, ಅವ್ರಿಗೆ ಏನಾದರೂ ಏನಾದರೂ ಅಂತ ಹೇಳಿದ್ರು ಅಂತ ಅವರನ್ನು ತೊಗೊಂಡ್ರು. ಅಲ್ಲಿಂದ ನೀವು ನೋಡ್ತಿರ್ಬೋದು, ಇದೆಲ್ಲ ಬಂದ್ಬಿಟ್ಟು ಸುಮ್ಮನೆ ನೋಡೋಣ ಅಂತ ಹೇಳಿ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದಾದಮೇಲೆ ಇದು ನಾವು ಸುತ್ತಿದ್ದು. ಜಸ್ಟ್ ಹೊರಗಡೆ ಹೆಂಗೆಲ್ಲ ಇದೆ, ಏನೆಲ್ಲ ನೋಡ್ಬೋದು ಇಲ್ಲಿ ಅಂತ ನೋಡಿದ್ವಿ. ಬಟ್ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ರು ಫ್ರೆಂಡ್ಸ್, ತುಂಬ ಖುಷಿ ಆಯಿತು. ನಿಜಕ್ಕೂ ಇಷ್ಟೊಂದು ಜನ ಹೋಗುವಾಗ ನಾವು ಹೊರಗಡೆ ಅಷ್ಟೊಂದು ಸ್ವಚ್ಛತೆ ಕಾಪಾಡ್ಕೊಳ್ತೀವಿ ಅಂದರೆ ಅದು ಆಗದೇ ಇರೋ ಕೆಲಸ ಅಲ್ವಾ. ಮತ್ತು ತಿರುಪತಿ ಭೂವರಾಹ ಸ್ವಾಮಿ ಇದ್ದಾರೆ.
ಸರ ಇಸ್ಕೊಂಡ,
ಭೂವರಾಹ ಸ್ವಾಮಿದು ಮುಂಚೆನೇ ದರ್ಶನ ಮಾಡಬೇಕು ಅಂತ ಅಂದ್ಕೊಂಡಿದ್ರು, ಬಟ್ ನಂಗೆ ಆ ವಿಷಯ ಗೊತ್ತಿರಲಿಲ್ಲ.
ಸರ ಇಸ್ಕೊಂಡೇನೆ.
ಬಟ್ ನಾವು ತಿಮ್ಮಪ್ಪನ ದರ್ಶನ ಮಾಡಿ ಆಮೇಲೆ ಇದು ಭೂವರಾಹ ಸ್ವಾಮಿ ದರ್ಶನ ಮಾಡಿದ್ವಿ ಅಂತಲೇ ಹೇಳ್ಬೋದು. ಈ ಭೂವರಾಹ ಸ್ವಾಮಿ ಮೊದಲು ದರ್ಶನ ಮಾಡಬೇಕಂತೆ. ಅವ್ರು ಏನು ಹೇಳಿರ್ತಾರೆ ಲೇಖನದಲ್ಲಿ ಅಂದರೆ, ಯಾರು ನನ್ನ ದರ್ಶನಕ್ಕೆ ಬರುತ್ತಾರೆ ಮೊದಲು ನಿನ್ನ ದರ್ಶನ ಮಾಡಿ ಆಮೇಲೆ ನನ್ನ ದರ್ಶನ ಮಾಡಬೇಕಂತ ಶಾಸನ ಪತ್ರನೇ ಬರೆದು ಕೊಟ್ಟಿದ್ದಾರಂತೆ. ಅದು ಕಲ್ಯಾಣ ಪುರಾತನದಲ್ಲಿ ನಾವು ನೋಡ್ಬೋದು. ದೇವಸ್ಥಾನದ ಎದುರೇ ಆಂಜನೇಯ ಸ್ವಾಮಿ ದೇವಾಲಯ ಕೂಡ ಇದೆ. ಅದು ಕೂಡ ದೇವಸ್ಥಾನದ ಅದರದ್ದು ಅಲ್ಲಿಗೆ ದರ್ಶನ ಮಾಡಿದರೆ ತಿಮ್ಮಪ್ಪಂದು ದರ್ಶನ ಮುಗಿಯುತ್ತೆ. ನಾವು ಅಲ್ಲಿಂದ ಹೊರಟಿದ್ದು ಕುಮಾರಧಾರಾಗೆ, ಕಪಿಲಧಾರಾಗೆ. ಕಪಿಲಧಾರ ದೇವಸ್ಥಾನ ನೋಡಿಕೊಂಡು ಅಲ್ಲಿ ನರಸಿಂಹಸ್ವಾಮಿ ಮತ್ತು ಅದು ತುಂಬ ಒಂದು ಜ್ಯೋತಿರ್ಲಿಂಗಗಳೆಲ್ಲ ಇದ್ವು.
ಅಲ್ಲಿಂದ ಪದ್ಮಾವತಿ ಟೆಂಪಲ್ಗೆ ಹೊರಟ್ವಿ. ಅಲ್ಲಿಂದೆಲ್ಲ ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಆಲ್ರೆಡಿ ಎಲ್ಲ ಸುಸ್ತಾಗಿದ್ದರು ಮತ್ತು ರಶ್ ಇತ್ತು ಕೂಡ. ಸೊ ಅಲ್ಲಿ ದರ್ಶನ ಮುಗಿಸ್ಕೊಂಡು ಅಲ್ಲೇ ಒಂದು ಕಡೆ ಊಟ ಮಾಡ್ಕೊಂಡ್ವಿ. ನನಗೆ ಊಟದ ಬಗ್ಗೆ ಹೇಳಬೇಕಂದ್ರೆ ಟೆಂಪಲ್ ಬಿಟ್ಟು ಹೊರಗಡೆ ತಿಂದಿದ್ದು ಯಾವುದೂ ಸ್ಯಾಟಿಸ್ಫ್ಯಾಕ್ಷನ್ ಆಗಿಲ್ಲ. ಸೊ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thanks for watching. Next ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Bye bye.